Welcome back to the my YouTube channel. ಇವತ್ತು ನಾವು ನನ್ನ ಮಗಳನ್ನ ನೋಡೋಕ್ಕೆ ಅಂತ ಹೇಳಿ ಅವಳಿರೋ ಹಾಸ್ಟೆಲ್ಗೆ ಹೋಗಿದ್ವಿ. ಅವಳನ್ನ ಭೇಟಿಯಾಗಿ ಬಂದ್ವಿ. ನಾವಿಲ್ಲಿ ಎಲ್ಲರೂ ಸೇರಿ ಅಕ್ಕಿಯನ್ನು ಹಸ್ತು ಮಾಡ್ತಾಯಿದ್ವಿ ಮದುವೆ ಫಂಕ್ಷನ್ಗೆ ಅಂತ ಹೇಳಿ. ಇಲ್ಲಿ ಎಳ್ಳನ್ನು ಕಟ್ಟಿ ರೊಟ್ಟಿ ಮಾಡೋದಕ್ಕೆ ಅಂಥೇಳಿ ಕಟ್ಟಿ ಇಡ್ತಾಯಿದ್ವಿ. ಎಲ್ಲರೂ ಸೇರಿ ನಾವಿಲ್ಲಿ ಎಂಜಾಯ್ ಮಾಡ್ತಾ ಕಟ್ಟಿ ಮೇಲೆ ಕೂತ್ಕೊಂಡು ಹರಟೆ ಹಾಕ್ತಾಯಿದ್ವಿ. ನೋಡಿ, ಎಷ್ಟೊಂದು ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಇಲ್ಲಿ ಹರಟೆ ಹಾಕ್ತಾ ಕೂತಿದ್ದೀವಿ ಅಂತ.
ಇವೆಲ್ಲ ಎಳ್ಳಿನ ಪಾಕೆಟ್ ಇವೆಲ್ಲ ಈಗ ಕೊಡ್ತಾನೆ ಅಲ್ಲ.